ಡಿಸೆಂಬರ್ ಮೂರರಂದು ನಡೆಯಲಿರುವ ವಕೀಲರ ದಿನಾಚರಣೆ ಅಂಗವಾಗಿ ಗಂಗಾವತಿಯ ವಕೀಲರ ಸಂಘದ ವತಿಯಿಂದ ತಾಲೂಕು ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಗೌರವಾನ್ವಿತ ನ್ಯಾಯಾಧೀಶರು ಕ್ರಿಕೆಟ್ ಪಂದ್ಯಾವಳಿಯನ್ನ ಉದ್ಘಾಟಿಸಿದರು. ವಕೀಲರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ವಕೀಲರ ಸಂಘದ ಎಲ್ಲಾ ಪದಾಧಿಕಾರಿಗಳು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲರಿಗೂ ಇನ್ ಅಡ್ವಾನ್ಸ್ ಆಗಿ ವಕೀಲರ ದಿನಾಚರಣೆಯ ಶುಭಾಶಯಗಳು. ಈ ಒಂದು sound mind in a sound body ಅಂತಾರೆ. ಸೌಂಡ್ ಬಾಡಿ ಇರಬೇಕಂದ್ರೆ ಈ ಈ ಎಕ್ಸ್ಟ್ರಾ ಕರಿಕ್ಯುಲಮ್ ವರ್ಕ್ ಇರ್ಬೇಕು ಎಲ್ಲರಿಗೆ. ಅಂದ್ರೆ ಪಠ್ಯೇತರ ಚಟುವಟಿಕೆ ಎಲ್ಲರೂ ಪಾಲ್ಗೊಳ್ಳೋದ್ರಿಂದ ಈ ದಿನ ಓದಿ ಲಾ ಓದಿ ಓದಿ ತಾವೆಲ್ಲ ಸುಸ್ತಾಗಿರ್ತೀರಿ. ಆದರೆ ಈ ಒಂದು ಎಕ್ಸ್ಟ್ರಾ ಕರಿಕ್ಯುಲಮ್ ಇದರಲ್ಲೇ ಸುಸ್ತಾದರೆ ನೀವು ಮೋಟಿವೇಟ್ ಆಗ್ತೀರಿ, ಎಲ್ಲ ನಿಮ್ಮ ಬಾಡಿ ಎಲ್ಲ ರೀಚಾರ್ಜ್ ಆಗ್ತದೆ ಅಂತ. It means service ಆಗ್ತದೆ, ಒಂಥರ ಸರ್ವಿಸ್ ಆಗಿ ತಾವೆಲ್ಲ ಆ್ಯಕ್ಟಿವೇಟ್ ಆಗ್ತೀರಿ ಅಂತ ಈ ಸಂದರ್ಭ ಹೇಳ್ತಾ, ಈ ಈ ರೀತಿ ಚಟುವಟಿಕೆಗಳು ಬೇಕು ಎಲ್ಲರಿಗೂ, ಮಾನವ ಎಲ್ಲ ಮಾನವ ಜೀವಿಗಳಿಗೆ ಎಲ್ಲರಿಗೂ ಬೇಕಾಗುತ್ತದೆ. ಅಂಥ ಸಂದರ್ಭದಲ್ಲಿ ತಾವೆಲ್ಲರೂ ವರ್ಷ ವರ್ಷ ಈ ಒಂದು ಕ್ರೀಡಾ ಚಟುವಟಿಕೆ ಏರ್ಪಡಿಸೋದ್ರಿಂದ ಒಂದು ಮನೋ ಉಲ್ಲಾಸ ಹೆಚ್ಚಿಗೆ ಆಗುತ್ತದೆ. ಪರಸ್ಪರ ಆತ್ಮೀಯತೆ ಮತ್ತು ಸಮಗ್ರತೆ ಮತ್ತು ಒಂದು ಯುನಿಟಿಯನ್ನು ಬೆಳೀತೈತೆ ಅಂತ ಈ ಸಂದರ್ಭ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಂಗಾವತಿ ನ್ಯಾಯಾಲಯದಿಂದ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ಕ್ರಿಕೆಟ್ ಫೀಲ್ಡ್ಗೆ ಇಳಿದಿದ್ದಾರೆ ಅಂದರೆ ನಿಜಕ್ಕೂ ನಮ್ಮೆಲ್ಲ ಲಾಯರ್ಸನ್ನು ಅವರೆಲ್ಲ ಎಷ್ಟು ಬೂಸ್ಟ್ ಮಾಡ್ತಾರೆ. ನಮ್ಮ health view, not only mental, ನಮ್ಮದು ಸ್ಟ್ರಾಂಗ್ನೆಸ್ ಅಷ್ಟೇ ಅಲ್ಲ, ಹೆಲ್ತ್ ಸ್ಟ್ರಾಂಗ್ನೆಸ್ಸು ಇದ್ದರೆ ಒಳ್ಳೆ ರೀತಿಯ ನ್ಯಾಯದಾನ ಮಾಡ್ತಾರೆ ವಕೀಲರು ಅನ್ನುವ ಭಾವನೆ ಇವತ್ತು ಅವರೆಲ್ಲರದ್ದು ಆಗಿದೆ. ಅದನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ನಿಜಕ್ಕೂ ನನಗೆ ಈ ಸಂದರ್ಭದಲ್ಲಿ ಇಲ್ಲಿ ಭಾಗವಹಿಸಿರುವಂಥ ನಮ್ಮ ಎಲ್ಲ ನ್ಯಾಯಾಧೀಶರಿಗೆ ಮೊದಲನೇದಾಗಿ ಅವರು ಇನಾಗ್ರಲ್ ಮಾಡಿದ್ರು, ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಬಾರ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರು ಮುಸಾಲಿ ಅವರು, ಈಗಿನ ಅಧ್ಯಕ್ಷರು ನಮ್ಮ ಶರಣಪ್ಪ ನಾಯಕ್ ಅವರು, ಸೆಕ್ರೆಟ್ರಿ ಅವರು ಮಂಜುನಾಥ್ ಅವರು, ಹಾಗೆ A G P madam Banu ಅವರು, ಹಾಗೆ ಇನ್ನಿತರ ಹಿರಿಯ ಕಿರಿಯ, ನಿಜಕ್ಕೂ ಇವತ್ತು ಯಂಗ್ಸ್ಟರ್ಸ್ ಏನಿದ್ದಾರೆ ಇವರು ನಮ್ಮ ಬಾರ್ ಅಸೋಸಿಯೇಷನ್, ಬಾರ್ ಕೌನ್ಸಿಲ್ನ ಶಕ್ತಿ, ಯಂಗ್ ಲಾಯರ್ಸ್ ಅವರು ಇವತ್ತು ಇಷ್ಟೊಂದು ಸದೃಢರಾಗಿ ಇದ್ದು ಕ್ರೀಡೆಗಳಲ್ಲಿ ಭಾಗವಹಿಸಿ ಅವರು ತಮ್ಮ ಚಾಕಚಕ್ಯತೆಯನ್ನು ಕ್ರೀಡೆಯಲ್ಲಿ ಮಾತ್ರ ಅಲ್ಲ, ನ್ಯಾಯಾಲಯದಲ್ಲಿ ಕೂಡ, ನ್ಯಾಯದಾನದಲ್ಲಿಯೂ ಅವರು ಅದೇ ರೀತಿ ಭಾಗವಹಿಸ್ತಾರೆ ಅನ್ನುವ ಭಾವನೆಯೊಂದಿಗೆ ಈ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ನನ್ನ ಸಹೋದರ ನ್ಯಾಯವಾದಿ ಪ್ಲೇಯರ್ಸಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಮಹಿಳಾ ಟೀಮನ್ನು ಕೂಡ, ನಮ್ಮ ಬಾನು ಮೇಡಮ್ ಹೇಳಿದ್ರು, ಒಂದು ಮಹಿಳಾ ಕ್ರಿಕೆಟ್ ಕೂಡ, ಅಂದ್ರೆ ನಾವು ನಾವೇ ಕಾಂಪಿಟೇಟರ್ಸ್ ಆಗ್ತೀವಪ್ಪ, ಅವ್ರ ಜೊತೆ ಶಕ್ತಿ ಬಲ ಪ್ರದರ್ಶನ ಆಗಲ್ಲ. ಮಹಿಳಾ ಟೀಮನ್ನು ಕ್ರಿಕೆಟ್ ಅಲ್ಲಿ ಮಾಡುವ ಹಂತದಲ್ಲಿ ನಾವು ತಯಾರಿದ್ದೇವೆ, ಅಷ್ಟು ಸ್ಟ್ರೆಂತ್ ನಮ್ದಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನ್ಸುತ್ತೆ. ಇಲ್ಲಿ.
ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಂಗಾವತಿ ವಕೀಲರ ಸಂಘದವರು ಕ್ರಿಕೆಟನ್ನು ಆಯೋಜಿಸಿದ್ದಾರೆ ಮಾಡಿದ್ದಾರೆ. ಈ ಹೋದ ವರ್ಷಕ್ಕಿಂತ ಈ ವರ್ಷನೇ ಜಾಸ್ತಿ ಟೀಮ್ ಬಂದಿದೆ. ಅಂದರೆ ಹೋದ ವರ್ಷ ಎಂಟು ಟೀಮ್ಗಳಿದ್ದು ಈ ವರ್ಷ ಹತ್ತು ಟೀಮ್ಗಳಾಗಿದೆ. ಅಂದರೆ ಅದರ ಯಶಸ್ಸು ಆ, ಇದ್ರ ಮೂಲಕನೇ, ಜಾಸ್ತಿ ಟೀಮ್ಗಳ ಮೂಲಕನೇ ನಮಗೆ ಗೊತ್ತಾಗ್ತಾ ಇದೆ. ಈಗ ಕ್ರಿಕೆಟ್ ಬಗ್ಗೆ ಗೊತ್ತಿರುವಂತೆ ನಮಗೀಗ ನಮ್ಮ ದೇಹದಲ್ಲಿ ಆಲ್ಮೋಸ್ಟ್ ಮೂವತ್ತು ಲಕ್ಷ ಕೋಟಿ ಜೀವರಾಶಿಗಳಿರ್ತದೆ. ನಾವೀಗ ಕ್ರಿಕೆಟ್ ಆಡುವಾಗ ನಮ್ಮ ಬಾಡಿಯಲ್ಲಿ ನಾವು ಪ್ರತಿಯೊಂದು ಎಕ್ಸಸೈಸ್ ನಮ್ಮ ಪ್ರತಿಯೊಂದು ಆಗುತ್ತದೆ. ನಾವು ಕ್ರಿಕೆಟ್ ಆಡುವಾಗ ನಮ್ಮ ಎಲ್ಲ ಸೆಲ್ಸ್ಗಳು ಆ್ಯಕ್ಟಿವೇಟ್ ಸಹ ಆಗುತ್ತದೆ. ಇದರಿಂದ ತುಂಬ ಪ್ರಯೋಜನಕಾರಿ ಇದೆ. ನಾವು ದಿನನಿತ್ಯ ಓನ್ಲಿ ಆರ್ಗ್ಯುಮೆಂಟ್ಸು ಮತ್ತು ಓನ್ಲಿ ಡ್ರಾಫ್ಟ್ ಮಾಡೋದು ಅದರಲ್ಲಿ ನಿರತರಾದರೆ ನಾವು ನಮ್ಮ ಏನಾಗುತ್ತೆ ಅಂದ್ರೆ ಮೈಂಡ್ ಇನ್ನೂ ಡಿಸ್ಟರ್ಬ್ ಆಗುತ್ತದೆ. ನಾವು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಪ್ರತಿಯೊಂದು ಎಲ್ಲ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ನಾವು ಇನ್ನೂ ಚೆನ್ನಾಗಿ ಆರ್ಗ್ಯುಮೆಂಟ್ಸ್ ಜಾಸ್ತಿನೂ ಮಾಡ್ಬೋದು. ಅದು ಅವರು ಬೇಕಿದ್ರೆ ಐದು ಗಂಟೆ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಮಾಡೋರು ಬೇಕಿದ್ರೆ ಒಂದು ಎಂಟು ತಾಸು ಇನ್ನೂ ಹೆಚ್ಚಿಗೆ ಆರ್ಗ್ಯುಮೆಂಟ್ ಸಹ ಮಾಡ್ಬೋದು. ಆ, ಆ, ಇದೇ ರೀತಿ ಪ್ರತಿ ವರ್ಷವೂ ಅವರು ಕ್ರಿಕೆಟನ್ನು ಈ ರೀತಿ ಆಯೋಜಿಸ್ಕೊಂಡು ಹೋಗಲಿ. ಇನ್ನೊಂದು ಮಾತು ಅಂತ ಹೇಳಿದ್ರೆ ಅಧ್ಯಕ್ಷರಿಗೆ, ಆ, ನಾವು ಪ್ರತಿ ವರ್ಷ ಅವರು ವಕೀಲರು ಇರ್ತಾರೆ ಟೀಮಲ್ಲಿ. ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತು ಪತ್ರಕರ್ತರು ಮತ್ತು ಈಗ ಡಾಕ್ಟರ್ಸ್ ಅವರುಗಳದ್ದು ಒಂದೊಂದು ಟೀಮ್ ಮಾಡಿಕೊಂಡು ಅವರು ಆ ರೀತಿ ಕ್ರಿಕೆಟ್ ಆಟ ಆಡಿದಾಗ ಇನ್ನೂ ಒಂದು ಹೆಚ್ಚಿನ ಯಶಸ್ಸು ಮತ್ತು ಒಂದು ಸಂಘಟನೆ ಕಾಣ್ಬೋದು ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಅಂತ ಈ ವರ್ಷ ಕೂಡ ದಿನಾಂಕ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಕ್ಕಂಥ ವಕೀಲರ ದಿನಾಚರಣೆ ಅಂಗವಾಗಿ ಇವತ್ತು ನಮ್ಮ ಗ್ರೌಂಡಿನಲ್ಲಿ ನಮ್ಮ ವಕೀಲರಿಗಾಗಿ ಏರ್ಪಡಿಸ್ತಕ್ಕಂಥ ಕ್ರಿಕೆಟನ್ನು ನಮ್ಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾಗಿರ್ತಕ್ಕಂಥ ಸದಾನಂದ ಸದಾನಂದ ನಾಯಕ್ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಒಂದು ಅದರ ಜೊತೆಗೆ ನಮ್ಮ ಹಳೆಕಾಯಿ ಸಾಹೇಬರು ಹಾಗೂ ನಾಗೇಶ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕೊಪ್ಪಳದ ಸಂಧ್ಯಾ ಮಾದ್ನೂರ್ ಸಾಹೇಬ್ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಈ ಒಂದು ಕ್ರೀಡೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತುಂಬ ಚೆನ್ನಾಗಿ ನಮ್ಮ ವಕೀಲರೆಲ್ಲ ಸಹಾಯ ಸಹಕಾರದೊಂದಿಗೆ ಭಾಳಷ್ಟು ಉತ್ತಮವಾಗಿ ಈ ವರ್ಷ ಭಾಳ ಉತ್ಸಾಹದಿಂದ ನಡೀತಕ್ಕಂಥ ಕ್ರೀಡೆ. ಈ ಕ್ರೀಡೆಯಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಮತ್ತು ಅವರು ಒಂದು ಆತ್ಮೀಯತೆ ನಮ್ಮ ವಕೀಲರ ಸಂಘದಲ್ಲಿ ಬೆಳೀಲಿ ಅಂತ ಅನ್ನೋ ಒಂದು ಮಾತನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಸಾಹೇಬರು ಹೇಳಿದಾಗೆ ಮುಂದಿನ ವರ್ಷ ಕೂಡ ನಾವು ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನ ವಕೀಲರನ್ನು ಕರೆಸಿ ಕ್ರೀಡೆ ಮಾಡಿ, ಅದೇ ರೀತಿ ಪತ್ರಿಕೆ ಮಾಧ್ಯಮದವರಿಗೂ ಕೂಡ ಹಾಗೂ ಡಾಕ್ಟ್ರು ಇನ್ನಿತರ ಯಾವುದೇ ಸಂಘ ಸಂಸ್ಥೆ ಇದ್ರೂ ಕೂಡ ಅವ್ರು ನಾವು ಕೂಡ್ಕೊಂಡು ಮುಂದಿನ ಒಂದು ವಕೀಲ ದಿನಾಚರಣೆ ಅಂಗವಾಗಿ ನಾವು ಟೀಮ್ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಲನೆ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಮೂರು ಜನ ನ್ಯಾಯಾಧೀಶರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸಿ, ಹಾಗೂ ಈಗ ಆಟ ಆಡ್ತಕ್ಕಂಥ ಎಲ್ಲರಿಗೂ ಶುಭ ಕೋರಿ ಒಳ್ಳೆಯದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಕೀಲರ ದಿನಾಚರಣೆ ಅಂಗವಾಗಿ ನಮ್ಮ ವಕೀಲರ ಸಂಘದಲ್ಲಿ ವಕೀಲರಿಗೋಸ್ಕರ ಆಯೋಜಿಸಲಾಗಿದ್ದ ಕ್ರಿಕೆಟ್ ಆಟವನ್ನು ಈ ದಿನದಂದು ಪ್ರಾರಂಭ ಮಾಡಿದ್ದು ಮತ್ತು ಈ ಒಂದು ಹತ್ತು ತಂಡಗಳು ಈ ಒಂದು ಕ್ರಿಕೆಟ್ನಲ್ಲಿ ಭಾಗವಹಿಸಿದ್ದು, ಅವರೆಲ್ಲರಿಗೂ ಶುಭವನ್ನು ಕೋರ್ತಾ ಮತ್ತು ಡಿಸೆಂಬರ್ ಮೂರರಂದು ನಡೀತಕ್ಕಂಥ ವಕೀಲರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ನಾನು ಮುಂಚಿತವಾಗಿ ಕೂಡ ವಕೀಲರ ಸಂಘದ ಒಬ್ಬ ಸದಸ್ಯನಾಗಿ ಕೂಡ ಎಲ್ಲರಿಗೂ ವಕೀಲರ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ ನಾ ವಕೀಲರಿಗೆ ಅಡ್ವಾನ್ಸ್ ಆಗಿ ವಕೀಲರ ದಿನಾಚರಣೆ ಶುಭಾಶಯ ತಿಳಿಸ್ತೀನಿ. ಈ ಪ್ರತಿ ವರ್ಷದಂತೆ ಈ ವರ್ಷ ಸಹ ವಕೀಲರು ಸ್ಪೋರ್ಟ್ಸ್ನ ಆಯೋಜನೆ ಮಾಡ್ಕೊಂಡ್ರೆ. ಲಾಸ್ಟ್ ಟೈಮ್ ಸಾಹೇಬ್ ಸಾಹೇಬ್ರು ಹೇಳ್ದಂಗೆ ಎಂಟು ಟೀಮ್ ಬಂದಿದ್ವಿ, ಈ ಸಲ ಹತ್ತು ಟೀಮ್ ಬಂದವ ಅಂತಂದರೆ ವಕೀಲರು ಇನ್ನೂ ಸ್ಟ್ರೆಂತ್ ಜಾಸ್ತಿ ಆಗಿದೆ, ಆಟ ಆಡಬೇಕನ್ನೋ ಹುಮ್ಮಸ್ಸು ಇನ್ನೂ ಜಾಸ್ತಿ ಆಗಿದೆ. ಇದೇ ಥರ ಮುಂದಿನ ಸ ಮುಂದಿನ ಸಾರಿ ಇನ್ನೂ ಟೀಮ್ ಜಾಸ್ತಿ ಆಗಲಿ. ಬರೀ ತಾಲೂಕು ಮಟ್ಟದಲ್ಲಿ ಅಲ್ಲ, ಜಿಲ್ಲಾ ಬೇರೆ ಬೇರೆ ತಾಲೂಕಿನಿಂದನೂ ಬಂದು ಬೇರೆ ತಾಲೂಕು ಬಾರ್ ಅಸೋಸಿಯೇಷನ್ ಅವರು ಬಂದು ಇಲ್ಲಿ ಭಾಗಿಯಾಗಿ ನಾವು ಗಂಗಾವತಿಯವ್ರು ಬೇರೆಯವ್ರ ಮಾದರಿ ಆಗೋ ಥರ ಮಾಡಿ ಮಾಡಲಿ ಅಂಥೇಳಿ ವಕೀಲರ ಸಂಘದಲ್ಲಿ ಕೇಳ್ಕೊತಾ, ಸಾಹೇಬ್ರು ಹೇಳ್ದಂಗೆ ನಮಗೆ ಆರೋಗ್ಯಕ್ಕೆ ಅತಿ ಮುಖ್ಯ ಅಂತಂದ್ರೆ ಕ್ರೀಡಾ ಚಟುವಟಿಕೆ. ಎಲ್ಲರೂ ಉತ್ಸಾಹದಿಂದ ಪಾಲ್ಗೊಳ್ರಿ. ಗೆಲುವು ಸೋಲು ಅದು ಪರ್ಮನೆಂಟ್, ಆದರೆ ನಾ ಸ ಸೋತೆ ಗೆದ್ದೆ ಅಂತಲ್ಲ, ಒಂದು ರೀತಿಯಿಂದ ಖುಷಿಯಿಂದ ಆಟ ಆಡ್ರಿ. ಗೆದ್ದವರು ನಮ್ಮವರೇ, ಸೋತವ್ರು ನಮ್ಮವರೇ, ಎಲ್ಲರೂ ಖುಷಿಯಿಂದ ಆಟ ಆಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಒಂದೆರಡು ಮಾತು.
ಇಂದು ನಮ್ಮ ಗಂಗಾವತಿಯಲ್ಲಿ ಆಟ ನಡೀತಿರುವಂಥ ಆಟದಲ್ಲಿ ನಮ್ಮ ನಮ್ಮ ಟೀಮ್ ಭಾಗವಹಿಸಿದೆ. ಏನು ನಮ್ಮ ಟೀಮ್ ಗೆಲ್ಲಲಿ ಅಂತಂದು ಇವತ್ತು ಅವ್ರಿಗೆ ಶುಭಾಶಯ.
ನಮ್ಮ ವಕೀಲರ ಸಂಘದಿಂದ ನಮ್ಮ ವಕೀಲರ ದಿನಾಚರಣೆ ಅಂಗವಾಗಿ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಇಂದು ಕ್ರಿಕೆಟ್ ಪಂದ್ಯವನ್ನು ನಮ್ಮ ನ್ಯಾಯಮೂರ್ತಿಗಳು ಬಂದು ಚ ಇನಾಗ್ರೇಟ್ ಮಾಡಿದ್ದಾರೆ. ಈಗ ಆಡ್ತಕ್ಕಂಥ ಎಲ್ಲ ಪಂದ್ಯಗಳಲ್ಲಿರ್ತಕ್ಕಂಥ ಎಲ್ಲರಿಗೂ ಆಡಲಿ, ಚೆನ್ನಾಗಿ ಆಡಿ ಗೆದ್ದು ಬರಲಿ ಅಂತೇಳಿ. ಯಾಕಂದರೆ ನಾವು ಎಲ್ಲರೂ ನಾವು ಕೇಸ್ಗಳು ನಡೆಸ್ತಾ ಅದರಲ್ಲೇ ಒಂದರಲ್ಲಿ ಬ್ಯುಸಿಯಾಗಿರ್ತಿದ್ವಿ. ಈಗ ಎಲ್ಲರಿಗೂ ಒಂಥರ ರಿಫ್ರೆಶ್ ಮೈಂಡ್ ಆದಂಗೆ ಇದೊಂದು ವರ್ಷಕ್ಕೊಂದ್ಸಲ ನಾವು ಇದನ್ನು ಕಂಡಕ್ಟ್ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿ ಆಡಲಿ ಅಂತ ನಾನು ಶುಭ ಹಾರೈಸ್ತೇನೆ.